ಆತ್ಮೀಯ ವೀಕ್ಷಕರೇ, ನಂಬರ್ ಒನ್ ಚಾನಲ್ಗೆ ಸ್ವಾಗತ ನಿಮಗೆ. ನೋಡಿ, jarkiholi ಹತ್ತು ಹುಲಿಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈಗ ಜಿಲ್ಲಾ ಪಂಚಾಯತ್ ಚುನಾವಣೆ, ಪುರಸಭೆ ಚುನಾವಣೆ, ಪಟ್ಟಣ ಪಂಚಾಯತಿ ಚುನಾವಣೆ, ಎಂಥ ಅಭ್ಯರ್ಥಿ ನಮಗೆ ಬೇಕು ಅನ್ನೋದು ನೀವೀಗ ವಿಚಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಮ್ಮ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಸದಸ್ಯ ನಮಗೆ ಬೇಕು, ಡಂಬಾಚಾರದ ಸಮ ಸದಸ್ಯ ನಮಗೆ ಬೇಡ. ಶಾಸಕರ ನಿಧಿಯಿಂದ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನು ನಾನು ತಂದು ಮಾಡಿದ್ದೀನಿ ಅಂತ ಮೂರ್ಖ ಶಿಖಾಮಣಿ ಸದಸ್ಯರು ಈಗ ನಮಗೆ ಬೇಕಾಗಿಲ್ಲ. ಇಲ್ಲಿ ಏನಾಗುತ್ತೆ ನೋಡಿ, ಪ್ರತಿಯೊಂದು ಅನುದಾನ ಬರಬೇಕಾದ್ರೆ ಶಾಸಕರ ಪರಮ ಕರ್ತವ್ಯ, ಶಾಸಕರ ಶಿಫಾರಸಿನ ಮೇರೆಗೆ ಇಲ್ಲಿ ಅಭಿವೃದ್ಧಿಯ ಹಣ ಬರುತ್ತೆ. ಅದಕ್ಕೆ ಇಲ್ಲಿ ಒಬ್ಬ ಚುನಾವಣಾ ಪಟ್ಟಣ ಪಂಚಾಯಿತಿ, ಪುರಸಭೆ, ಗ್ರಾಮ ಪಂಚಾಯಿತಿ ಸದಸ್ಯನಿರ್ತಾನೆ. ಅವನು ಅದನ್ನು ನಿಂತ್ಕೊಂಡು ಯಾವ ರೀತಿ ಅದನ್ನು ಮಾಡಿಸ್ಬೇಕು, ಕಳಪೆ ಮಟ್ಟದ್ದಾಗಿರಬಾರ್ದು, ಜನರಿಗೆ ಅದರಿಂದ ಅನುಕೂಲ ಆಗಬೇಕು. ಅವನು ಓಟ್ ಕೇಳಲಿಕ್ಕೆ ಹೋಗ್ತಾನೆ, ಆದರೆ ಅಲ್ಲಿ ಕೆಲಸ ಕಾರ್ಯ ಆಗಲಿಲ್ಲ ಅಂದರೆ ಆ ಸದಸ್ಯನನ್ನು ಮನೆಗೆ ಕಳಿಸುವಂಥ ವ್ಯವಸ್ಥೆ ನಮ್ಮ ಪ್ರಜಾಪ್ರಭುತ್ವದಲ್ಲಿದೆ, ನಮ್ಮ ಸಂವಿಧಾನದ ಹಕ್ಕಿನಲ್ಲಿದೆ. ಆ ಸದಸ್ಯನನ್ನು ಕಾಯಮಾಗಿ ಮನೆಯಲ್ಲಿ ಕೂಡಿಸಬಹುದು. ಪದೇ ಪದೇ ಒಬ್ಬ ಸದಸ್ಯನನ್ನು ಆರಿಸುವುದು ಏಕೆ? ಈಗ ಇದೊಂದು ನೋಡಿ, ಪದೇ ಪದೇ ಆರಿಸಿ ಬರುವ ಶಾಸಕ ಆಗಲಿ ಸದಸ್ಯನಾಗಲಿ ಅವನು ಮಾಡಿದ ಕಾರ್ಯಗಳ ಬಗ್ಗೆ ಮೌಲ್ಯಗಳನ್ನು ಮೌಲ್ಯಾಧಾರಿತವಾಗಿ ಮೌಲ್ಯಮಾಪನವಾಗಿ ಮಾಡಬೇಕಾಗತ್ತೆ. ಈಗ ಪ್ರತಿಯೊಂದು ಸಾರಿ ಎಲ್ಲರಿಗೂ ಒಂದೊಂದು ಅವಕಾಶ ಕೊಡಬೇಕಲ್ಲ, ಹಾಗಾದರೆ ಎರಡೆರಡು ಸಾರಿ ಮೂರು ಮೂರು ಸಾರಿ ಸದಸ್ಯರಾಗಿ ಯಾಕೆ ಆಗಬೇಕು? ಆ ಸದಸ್ಯನೇ ಸ್ವತಃ ಶಿಫಾರಸು ಮಾಡಬೇಕು, ನಾನು ಮಾಡಿದ್ದೀನಿ, ಈಗ ಮತ್ತೊಬ್ಬರಿಗೆ ಅವಕಾಶ ಕೊಡ್ತೀನಿ. ಈಗ ಮತ್ತೆ ಎಂಥ ಸದಸ್ಯ ಬೇಕು? ಈಗ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ಪುರಸಭೆ. ಗ್ರಾಮ ಪಂಚಾಯಿತಿ ಚುನಾವಣೆ ಅಂತ ಮುಗಿದು ಹೋಯಿತು. ಈಗ ಪಟ್ಟಣ ಪಂಚಾಯಿತಿ ಮತ್ತು ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯಿತಿಯ ಚುನಾವಣೆಗಳ ಮೇಲೆ ಎಲ್ಲರ ಕಣ್ ಬೀಳ್ತಾ ಇದೆ. ನಾನು ಸದಸ್ಯನಾಗಬೇಕು, ನಾನು ಸದಸ್ಯನಾಗಬೇಕು. ಈಗ ನೋಡಿ, ಪ್ರಿಯಾಂಕಾ satish jarkiholi ಮೊಟ್ಟ ಮೊದಲನೆಯ ಬಾರಿಗೆ ಯಮಕನಮರಡಿ ಮತಕ್ಷೇತ್ರದ ಆಯ್ದ ಒಂದು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಲಿಕ್ಕೆ ಸಂಪೂರ್ಣ ಅರ್ಹತೆ ಹೊಂದಿದ್ದಾರೆ. ಅದಕ್ಕೆ ಒಂದು ಲಕ್ಷ ಜನ ಬೆಂಬಲಕ್ಕೆ ನಿಂತು ನಾವು ಆರಿಸ್ತರ್ತೀವಿ ಅವರನ್ನು. ತಕ್ಷಣ ಅವರಿಗೆ ಟಿಕೆಟ್ ಘೋಷಣೆ ಮಾಡಬೇಕು ಅಂತ ಅವರ ತಂದೆಯವರ satish jarkiholi ಅವರ ಮೇಲೆ ತುಂಬ ಒತ್ತಡ ಬರ್ತಾ ಇದೆ. ಈಗ satish jarkiholi ಅವರು ಯಾವ ನಿಲುವನ್ನು ತಳೆತಾರೆ? ಯಾಕಂದರೆ ಅವರು ಪದೇ ಪದೇ ಒಂದು ಮಾತು ಹೇಳ್ತಿದ್ರು, ಮೊದಲು ಸಾಮಾಜಿಕ ರಂಗದಲ್ಲಿ ಜಿಲ್ಲಾ ಪಂಚಾಯತ್ಗಳಲ್ಲಿ ಸಾರ್ವಜನಿಕ ರಂಗದಲ್ಲಿ ಕೇಡರ್ ಮಟ್ಟದಲ್ಲಿ ಕಾರ್ಯನಿರ್ವಹಿಸಬೇಕು, ಸಮಾಜ ಸೇವೆ ಮಾಡಬೇಕು, ಸಮಾಜ ಕಾರ್ಯ ಮಾಡಬೇಕು, ಆಮೇಲೆ ಪದೋನ್ನತಿ ಹೊಂದಿ ಶಾಸಕರಾಗಬೇಕು. ಇದು ನಮ್ಮ ಧ್ಯೇಯ ಮತ್ತು ನಮ್ಮ ಸಾಮಾಜಿಕ ಕರ್ತವ್ಯದ ಆದ್ಯ ಕರ್ತವ್ಯ ಅಂತ satish jarkiholi ಅವರು ಹೇಳ್ತಿದ್ರು. ಈಗ priyanka jarkiholi ಈಗಾಗಲೇ ಸಮಾಜ ಕಾರ್ಯದಲ್ಲಿ ತೊಡಗಿದ್ದಾರೆ, ಸಹೋದರ ರಾಹುಲ್ ಸಹಿತ ತೊಡಗಿದ್ದಾರೆ. ಈಗ ರಾಹುಲ್ ಇನ್ನು ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತಾರೋ ಅದು ಗೊತ್ತಿಲ್ಲ. ಆದರೆ priyanka jarkiholi ಉಳ್ಳಾಗಡ್ಡಿ ಖಾನಾಪುರದಿಂದ ಅಲ್ಲಿ ಸ್ಪರ್ಧೆ ಮಾಡಬೇಕನ್ನೋದು ಅನೇಕ ಮತದಾರರ ಒಲವಿದೆ, ಅವರ ಬೆಂಬಲಿಗರ ಒಲವಿದೆ. ಈಗ satish jarkiholi ಏನು ನಿರ್ಣಯ ತೆಗೆದುಕೊಳ್ತಾರೆ ಅದನ್ನು ಕಾದು ನೋಡಬೇಕು. ಈಗ ಮತ್ತೊಂದು ಮಾತು ನೋಡಿ, ramesh jarkiholi ಅವರೊಂದು ಗುಡುಗಾಗೆ ಒಂದು ಗುಡುಗಿದ್ರು, ಹತ್ತು ಹುಲಿಗಳಿವೆ. ಅರಬಾಮಿ ಕ್ಷೇತ್ರದಲ್ಲಿ ಸನತ್ ಮತ್ತು ಸರ್ವೋತ್ತಮ್ ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತಾರೆ ಎಲ್ಲರ ದೃಷ್ಟಿ ಈಗಿದೆ. ತುಕಾನಟ್ಟಿ ಅಂತ ಇದ್ದಾರೆ, ಆ ಕಡೆ ಮೂಡಲಿ ಮೂಡಲಿ ಗ್ರಾಮೀಣ ಭಾಗದಲ್ಲಿ ಅಂತ ಇದ್ದಾರೆ. ಅದಕ್ಕೆ ಗ್ರೀನ್ ಸಿಗ್ನಲ್ ಯಾರು ಕೊಡಬೇಕು? ಬಾಲಚಂದ್ರ ಜಾರಕಿಹೊಳಿ ಕೊಡಬೇಕು. ಈ ಮಕ್ಕಳಿಗೆ ಜಿಲ್ಲಾ ಪಂಚಾಯತ್ದಲ್ಲಿ ಸ್ಪರ್ಧೆ ಮಾಡುವುದು ಯಾತಕ್ಕಾಗಿ ಅಂದರೆ ಮುಂದೆ ಅವರು ಸಾಮಾಜಿಕ ರಂಗದಲ್ಲಿ ತರಬೇತಿ ಹೊಂದಿ ಶಾಸಕರಾಗಲಿಕ್ಕೆ ಒಂದು ಪ್ರಥಮ ಪರೀಕ್ಷೆ ಪಾಸ್ ಮಾಡ್ಕೋಬೇಕು. ಆಮೇಲೆ ಅಂತಿಮ ಪರೀಕ್ಷೆಗೆ ಶಾಸಕರಾಗಲು ಅವರು ತುಂಬ ಅರ್ಹತೆ ಹೊಂದ್ಕೋತಾರೆ. ಒಂದು ಜಿಲ್ಲಾ ಪಂಚಾಯತ್ದಲ್ಲಿ ಪ್ರವೇಶ ಮಾಡಿದ ತಕ್ಷಣ ಅದೊಂದು ಮಿನಿ ಎಮ್ ಎಲ್ ಎ ಆಗುತ್ತೆ. ವಿಧಾನಸಭಾ ಪ್ರವೇಶ ಮಾಡಿದ ಮೇಲೆ ಅದೊಂದು ಶಾಸಕ ಸ್ಥಾನ, ಅಲ್ಲಿ ಅನುಭವ ಕೊರತೆ ಇರುತ್ತೆ. ಇಲ್ಲಿ ಜಿಲ್ಲಾ ಪಂಚಾಯತಿಂದ ಪದೋನ್ನತಿ ಆಗಿ ಹೋದ್ಮೇಲೆ ಅಲ್ಲಿ ಒಂದು ಅನುಭವ ಸಿಗುತ್ತೆ. ಯಾಕಂದರೆ ಅಸೆಂಬ್ಲಿಯಲ್ಲಿ ಪ್ರವೇಶ ಮಾಡೋದು, ಅಸೆಂಬ್ಲಿಯಲ್ಲಿ ಕ್ವಶನ್ ಮಾಡೋದು, ಅಸೆಂಬ್ಲಿಯಲ್ಲಿ ಪ್ರವೇಶ ಮಾಡೋಕ್ಕಿಂತ ಮುಂಚಿತ ಯಾವ ರೀತಿ ನೀತಿ ಸಿದ್ಧಾಂತಗಳನ್ನು ಒಂದು ಸಭಾಪತಿ ಮುಂದೆ ಹೋಗುವಾಗ ಯಾವ ಗೌರವದಿಂದ ಹೋಗಬೇಕು, ಯಾವ ಗೌರವದಿಂದ ಹೊರಗಡೆ ಬರಬೇಕು, ಅಲ್ಲಿ ಯಾವ ರೀತಿ ಕರ್ತವ್ಯವನ್ನು ಪಾಲನೆ ಮಾಡಬೇಕು, ನಮ್ಮ ಹಕ್ಕನ್ನು ಜವಾಬ್ದಾರಿಯುತವಾದ ಕೆಲಸಗಳನ್ನಲ್ಲಿ ಮಾಡಬೇಕಾಗತ್ತೆ. ಅದಕ್ಕಾಗಿ ಸತೀಶ್ ಮತ್ತು ಬಾಲಚಂದ್ರ ರಮೇಶ್ ಒಂದು ರಣತಂತ್ರ ವ್ಯೂಹಗಳನ್ನ ರಚನೆ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಮೊದಲು ಪ್ರಥಮ ಪರೀಕ್ಷೆ ಪಾಸಾಗಬೇಕು ಜಿಲ್ಲಾ ಪಂಚಾಯತ್ದಲ್ಲಿ. ಎರಡನೆಯದಾಗಿ ಅವರು ಶಾಸಕ ಸ್ಥಾನಕ್ಕೆ ಜನರ ಅವರ ಮೇಲೆ ಪ್ರೀತಿ ಇಟ್ಟರೆ, ಜಿಲ್ಲಾ ಪಂಚಾಯತ್ದಲ್ಲಿ ಅವರು ಜನಪ್ರಿಯವಾಗಿ ಕೆಲಸ ಮಾಡಿದರೆ ಮಾತ್ರ ಅವರು ಶಾಸಕರಾಗಲಿಕ್ಕೆ ಅರ್ಹರಾಗುತ್ತಾರೆ ಅಂತಾರೆ satish jarkiholi, ramesh jarkiholi, ಬಾಲಚಂದ್ರ ಜಾರಕಿಹೊಳಿ. ಈಗ ಹತ್ತು ಹುಲಿಗಳು ಹತ್ತು ಕ್ಷೇತ್ರ ಆಯ್ಕೆ ಮಾಡ್ಕೋತಾವ. ಇನ್ನು ಕಾದ್ ನೋಡ್ಬೇಕಲ್ಲ ಬೆಳಗಾವಿ ಜಿಲ್ಲೆ ಜನತೆ. ಮತ್ತು ಇಲ್ಲಿ ಜಾರಕಿಹೊಳಿ ಕುಟುಂಬದ ಒಂದು ವೋಟ್ ಬ್ಯಾಂಕ್ ಇದೆ. ಇದೊಂದು ಬಹಳ ಮಹತ್ವದ ವಿಷಯ ವೀಕ್ಷಕರೇ. ಯಾಕಂದರೆ ಈ ಕುಟುಂಬ ತನ್ನದೇ ಆದಂಥ ಒಂದು ಅರವತ್ತು ಪರ್ಸೆಂಟ್ ವೋಟ್ ಬ್ಯಾಂಕ್ ಮಾಡ್ಕೊಂಡ್ಬಿಟ್ಟಿದೆ. ಆ ವೋಟ್ ಬ್ಯಾಂಕದ ಭದ್ರಕೋಟೆ ಹೊಡಿಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಇಲ್ಲಿ ಮೂಲಭೂತ ಸೌಲಭ್ಯ ಯಾವ ರೀತಿ ಜಿಲ್ಲಾ ಪಂಚಾಯತ್ ಮುಖಾಂತರ ಮಾಡ್ತಾರೆ, ಅಲ್ಲಿಯೂ ಸಹಿತ ಸಾವಿರಾರು ಕೋಟಿ ಅನುದಾನ ಇರುತ್ತೆ. ಈ ಹುಲಿಗಳು ಯಾವ ಕಾರ್ಯನಿರ್ವಹಿಸುತ್ತವೆ, ಯಾವ ಕ್ಷೇತ್ರ ಆಯ್ಕೆ ಮಾಡುತ್ತವೆ, ಇನ್ನು ಬೆಳಗಾವಿ ಜಿಲ್ಲೆಯ ಜನತೆ ಎಲ್ಲರ ದೃಷ್ಟಿ ಈ ಹತ್ತು ಹುಲಿಗಳ ಮೇಲೆ. ಆ ಹತ್ತು ಹುಲಿಗಳಿಗೆ ಗ್ರೀನ್ ಸಿಗ್ನಲ್ ಕೊಡೋರು ಐದು ಸಹೋದರರು ಯಾವ ದಿಶೆಯಲ್ಲಿ ಸಾಕ್ತಾರೆ ಇನ್ನು ನಾವು ನೀವೆಲ್ಲರೂ ಕಾದು ನೋಡ್ಬೇಕಾಗತ್ತೆ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು? ಅವರ ಹುಲಿಗಳು, jarkiholi ಹುಲಿಗಳು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಿಲ್ಬೇಕಾ ನಿಲ್ಬಾರ್ದಾ? ಅವರು ರಾಜಕೀಯ ಪ್ರವೇಶ ಮಾಡಬಾರ್ದಾ ಮಾಡಬೇಕಾ? ಏನು ಸಾಮಾಜಿಕ ಚಟುವಟಿಕೆಯಲ್ಲೇ ತಮ್ಮ ತಂದೆಗಳ ಮಾರ್ಗದರ್ಶನದಂತೆ ಮುಂದುವರಿಬೇಕಾ? ಏನು ನಿಮ್ಮ ಅನಿಸಿಕೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.